ಶ್ರೀ ಜೈವೀರ ಮಾರುತಿ ವ್ಯಾಯಾಮ ಶಾಲೆ ಟ್ರಸ್ಟ್ ಇದರ ಅಮೃತ ಮಹೋತ್ಸವದ ಅಂಗವಾಗಿ ಉಳ್ಳಾಲ ತಾಲೂಕು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಮತ್ತು ಬಂಟ್ವಾಳ ತಾಲೂಕು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಇದರ ಸಹಯೋಗದೊಂದಿಗೆ ಜಂಟಿ ತಾಲೂಕು ಮಟ್ಟದ ಮುಕ್ತ ಕಬಡ್ಡಿ ಪಂದ್ಯಾಟ ದಿನಾಂಕ ನವೆಂಬರ್ ಇಪ್ಪತ್ತ ಮೂರು ಭಾನುವಾರದಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೈದಾನ, ಒಳಪೇಟೆ, ತೊಕ್ಕೊಟ್ಟು ಇಲ್ಲಿ ನಡೆಯಲಿದೆ. ಕಾರ್ಯಕ್ರಮವನ್ನು ಶ್ರೀ ಮಂಜಪ್ಪ ಕಾರ್ನವರ್ ಅವರು ಉದ್ಘಾಟಿಸಲಿದ್ದು, ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕ್ರೀಡಾಪಟು ತಂಡಗಳಿಗೆ ಕೆಲವು ನಿಯಮಾವಳಿಗಳಿಂದ ಕಾರ್ಯಕ್ರಮ ಆರಂಭಗೊಳ್ಳಲಿದೆ. ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಪಡೆದ ತಂಡಕ್ಕೆ ಹದಿನೈದು ಸಾವಿರದ ಎಪ್ಪತ್ತ ಐದು ನಗದು ಹಾಗೂ ವೀರ ಮಾರುತಿ ಟ್ರೋಫಿ, ದ್ವಿತೀಯ ಸ್ಥಾನ ಪಡೆದ ತಂಡಕ್ಕೆ ಹತ್ತು ಸಾವಿರದ ಎಪ್ಪತ್ತೈದು ನಗದು ಹಾಗೂ ವೀರಮಾರುತ ಟ್ರೋಫಿ, ತೃತೀಯ ಸ್ಥಾನ ಪಡೆದ ತಂಡಕ್ಕೆ ಐದು ಸಾವಿರದ ಎಪ್ಪತ್ತೈದು ನಗದು ಹಾಗೂ ವೀರಮಾರುತಿ ಟ್ರೋಫಿ, ಚತುರ್ಥ ಸ್ಥಾನ ಪಡೆದ ತಂಡಕ್ಕೆ ಐದು ಸಾವಿರದ ಎಪ್ಪತ್ತ ಐದು ನಗದು ಹಾಗೂ ಯುವಾಕ್ಷಾತ್ರ ಟ್ರೋಫಿ ದೊರೆಯುತ್ತದೆ. ಹಾಗೂ ಉತ್ತಮ ದಾಳಿಗಾರ, ಉತ್ತಮ ಹಿಡಿತಗಾರರಿಗೆ ಸವ್ಯಸಾಚಿ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಈ ಕಬಡ್ಡಿ ಪಂದ್ಯಾಟದ ನೇರ ಪ್ರಸಾರ ಅಭಿಮತ ಟಿವಿಯ ಯೂಟ್ಯೂಬ್ ಚಾನೆಲ್ ಅಲ್ಲಿ ಪ್ರಸಾರಗೊಳ್ಳಲಿದೆ.